ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat ಮತ್ತು 2BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದೇ ಥರ ಈಗ ರಾಜ್ಯ ಸರ್ಕಾರ ಕಟ್ಟುತ್ತಿರುವಂಥ ಫ್ಲ್ಯಾಟ್ಗಳಾಗಿರುತ್ತೆ ಇದು. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವ ಫ್ಲ್ಯಾಟು. ಅಂದರೆ ರಾಜ್ಯ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಇದು ವಹಿಸಿರುತ್ತೆ. ಫ್ರೆಂಡ್, ಇದು ಏನು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಇಲ್ಲಿ 1BHK ಫ್ಲ್ಯಾಟ್ಗಳಿಗೆ ಸಾಕಷ್ಟು ರಿಜಿಸ್ಟ್ರೇಷನ್ ಕರೆದಿರೋದು. ಹಾಗಾಗಿ ಲೋನ್ಗೆ ಸಾಕಷ್ಟು ಜನ ಪ್ರೊಸೆಸ್ ಇಲ್ಲಿ ನಡೀತಾ ಇದೆ. ಸುಮಾರು ಜನಕ್ಕೆ ಇಲ್ಲಿ ಲೋನ್ ಸಿಕ್ಕಿಲ್ಲ. ಹಾಗಾಗಿ ಅವರು ಒಂದು ಕಮೆಂಟ್ ಹಾಕಿದ್ದಾರೆ. ಸಾಕಷ್ಟು ಜನ ನನಗೆ ಕಮೆಂಟ್ ಬರ್ತಾ ಇದ್ದಾವೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೀನಿ. ಬನ್ನಿ, ಅವರು ಏನು ಕಮೆಂಟ್ ಹಾಕಿದ್ದಾರೆ ಅಂತ ನಿಮಗೆ ನಾನು ಓದ್ತೀನಿ. ಸಾಕಷ್ಟು ಜನ ಕಮೆಂಟ್ ಹಾಕ್ತಾ ಇದ್ದೀರಾ, ಸರ್, ನಮಗೆ ಬಿದರಳ್ಳಿ ವಿಡಿಯೋ ಮಾಡಿ ಮತ್ತು ನೆಲಗಳು ವಿಡಿಯೋ ಮಾಡಿ ಅಂತ. ಸುಮಾರು ಜನ ಪ್ರತಿಯೊಂದು ಕ್ಷೇತ್ರದಲ್ಲೂ ವಿಡಿಯೋ ಹಾಕ್ತೀನಿ. ಖಂಡಿತವಾಗಿ ನಾನು ಆ ವಿಡಿಯೋ ನಾನು ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಖಂಡಿತವಾಗಿ. ಸದ್ಯಕ್ಕೆ ಈಗ ಇದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಏನು ಅವರು ಕಮೆಂಟಲ್ಲಿ ತಿಳಿಸಿದ್ದಾರೆ ಅಂತ ನಿಮಗೆ ತಿಳಿಸ್. ಫ್ರೆಂಡ್, ಇವರು ವೀಣಾ ಶಿವಕುಮಾರ್ ಅಂತ ಒಂದು ಕಮೆಂಟ್ ಕಳಿಸಿದ್ದಾರೆ. ಇಲ್ಲಿ ನಾನು ಮೇನ್ ಮೇನ್ ಕಮೆಂಟು ಮಾತ್ರ ಒಂದು ತಗೊಂಡಿರ್ತೀನಿ. ಫ್ರೆಂಡ್, ಇವರು ವೀಣಾ ಶಿವಕುಮಾರ್ ಅಂತ ಕಮೆಂಟ್ ಕಳಿಸಿದ್ದಾರೆ. ಇವರು 1BHK flat ಇವರು ಆಯ್ಕೆ ಮಾಡಿ ಫ್ಲ್ಯಾಟ್ಗೆ ಏನೋ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಬಟ್ ಇಲ್ಲಿ ಅವರು ಲೋನ್ಗೆ ಅಂತ ಹೋಗಿದ್ದಾರೆ ಬ್ಯಾಂಕಲ್ಲಿ. ಇವರು ಏನು ಕಳಿಸಿದ್ದಾರೆ ಕಮೆಂಟ್ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಅವರು ಲೋನ್ ಆಗಲ್ಲ ಅಂತ ಬ್ಯಾಂಕು ಸಿಬಿಲ್ ಇಲ್ಲ ಅಂತ ಹೇಳುತ್ತಾರೆ ಸರ್, ಏನು ಮಾಡಬೇಕು ಸರ್ ಅಂತ ಇವ್ರು ಕೇಳ್ತಾ ಇದ್ದಾರೆ. ಅಂದರೆ ಬ್ಯಾಂಕ್ ಲೋನ್ ಅಂತ ಹೋಗಿದ್ದಾರೆ, ಬ್ಯಾಂಕ್ನವ್ರು ಇವ್ರಿಗೆ ಸಿಬಿಲ್ ಸ್ಕೋರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡ್ಬೇಕು ಸರ್ ನಾವು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಇವ್ರಿಗೆ ಬ್ಯಾಂಕ್ ಸಿಬಿಲ್ ಸ್ಕೋರ್ ಇಲ್ಲ, ನಿಮಗೆ ಲೋನ್ ಕೊಡಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ನಾವು ನಿಮ್ಗೆ ಹೇಳ್ತಾ ಇದ್ದೀನಿ ಇಲ್ಲಿ, ವೀಣಾ ಶಿವಕುಮಾರ್ ಅವರೇ, ನಿಮಗೆ ಬ್ಯಾಂಕಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ಸರ್ಕಾರ ಮಾಡಿರುತ್ತೆ ಒಂದು ಸಿಬಿಲ್ ಸ್ಕೋರ್, ಅಂದರೆ ಸಿಬಿಲ್ ಸ್ಕೋರ್ ಅನ್ನೋದು ಬ್ಯಾಂಕ್ ರೂಲ್ಸ್ ಆಗಿರುತ್ತೆ. ಏನೋ ನಿಮಗೆ ಸಿಬಿಲ್ ಸ್ಕೋರು ಇದ್ದೇ ಇರಬೇಕು. ಮಿನಿಮಮ್ ಇಲ್ಲಿ 300ರಿಂದ 900 ಜನ ಸಿಬಿಲ್ ಸ್ಕೋರು ಇರು ಅಂತ ಇರುತ್ತೆ. ಇಲ್ಲಿ 650 ಮೇಲ್ಪಟ್ಟರೆ, 650ರಿಂದ 700, 800, ಈ ಥರ ನಿಮಗೆ 750ಆದರೆ ಪ್ಲಸ್, ಈ ಥರ ನಿಮಗೆ ಸಿಬಿಲ್ ಸ್ಕೋರ್ಗಳು ಏನಾರ ಇದ್ದರೆ ನಿಮಗೆ ಲೋನ್ ಕೊಡೋಕ್ಕೆ ಇಲ್ಲಿ ಎಲಿಜಿಬಲ್ ಇದ್ದೀರಾ ಅಂತ ಇಲ್ಲಿ ನಿಮಗೆ ತೋರಿಸುತ್ತೆ. 650ರಿಂದ 750ರ ಮೇಲೆ ಎಲಿಜಿಬಲ್ ಅಂತ ತೋರಿಸುತ್ತೆ. ಇನ್ನು 750 ಇದ್ದರೆ ನಿಮಗೆ ಗ್ರೇಟ್ ಅಂತಲೇ ತಿಳಿಸ್ತಾರೆ. ಫ್ರೆಂಡ್, ನಿಮಗೆ ಹೇಳ್ತೀನಿ, ಇಲ್ಲಿ ಸಿಬಿಲ್ ಸ್ಕೋರ್ದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಂದರೆ ಸಾಕಷ್ಟು ಜನ ಇಲ್ಲಿ ಒಂದು ರಾಜೀವ್ ಗಾಂಧಿ ವಸತಿ ನಿಗಮ 1BHK flat ಜನಗಳು ಕೇವಲ ಇಲ್ಲಿ ಜಾಸ್ತಿ ಆಟೋ ಡ್ರೈವರ್ ಆಗಿರ್ಬೋದು, ಕೂಲಿ ಕಾರ್ಮಿಕರು ಮತ್ತು ಇಂಥ ಸಣ್ಣ ಪುಟ್ಟ ಕಾರ್ಖಾನೆಗಳಲ್ಲಿ ಕೆಲಸ ಮಾಡೋಂಥ ಎಲ್ಲ ಬಡವರು. ಫ್ರೆಂಡ್, ಇಲ್ಲಿ ಹಿಂದಿನ ಸರ್ಕಾರ ಏನು ತಿಳಿಸ್ತು, ಇವೆಲ್ಲ ಯಾವುದೇ ಥರದ ಒಂದು ಮಾಹಿತಿ ಕೊಟ್ಟಿಲ್ಲ. ನಿಮಗೆ ಲೋನು ಕೊಡಿಸ್ತೀವಿ, ಸರ್ಕಾರದಲ್ಲೇ ಕೊಡಿಸುತ್ತೆ ಅಂತ ಹೇಳ್ತು. ಆ ನಂತರ ಇಲ್ಲಿ ಏನು 1 ಲಕ್ಷ ರೂಪಾಯಿ ಇದ್ದಿತ್ತು, 50,000 ಮಾಡ್ತೀವಿ, ನೀವು 50,000 ಕೊಟ್ಟು ಮಿಕ್ಕಿತ್ತೆಲ್ಲ ನಿಮಗೆ ನಾವು ಮನೆ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ ತಿಳಿಸಿತ್ತು. ಅವಾಗ ಜನ ಏನು ಮಾಡೋದು, ಇಲ್ಲಿ ಆದಷ್ಟು ಬಡವರು ಮನೆ ಸಿಗುತ್ತೆ ಅಂದ್ಬಿಟ್ಟು ಎಲ್ಲ ಇಲ್ಲಿ ಅರ್ಜಿ ಹಾಕೋಕ್ಕೆ ಶುರು ಮಾಡಿ ಎಲ್ಲ ಫ್ಲ್ಯಾಟ್ಗಳು ಅವ್ರಿಗೂ ಅರ್ಜಿ ಎಲ್ಲ ಓಕೆ ಆಯಿತು, ಬುಕ್ಕಿಂಗ್ ಆಯಿತು, 50,000 ಕಟ್ಟಿದ್ರು. ಸುಮಾರು ಜನ ಇಲ್ಲಿ ಆವಾಗ ತಾತ್ಕಾಲಿಕ ಹಂಚಿಕೆ ಪತ್ರ ಅಂತಲೂ ಎಲ್ಲ ಕೊಟ್ಟರು, ಹಂಚಿಕೆ ಆಗೋಯ್ತು. ಈಗ ಏನಪ್ಪ ಅಂದರೆ ಈ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ಈಗ ಸಿವಿಲ್ ಸ್ಕೋರು ಯಾರಿಲ್ಲ ಅಂಥವ್ರಿಗೆಲ್ಲ ಬ್ಯಾಂಕ್ನಲ್ಲಿ ಲೋನ್ ಕೊಡಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಈಗ ಏನು ಮಾಡಬೇಕು ಈ ಸರ್ಕಾರ? ಸದ್ಯಕ್ಕೆ ಇದು ಮುಂದೆ ಬರಬೇಕು ಅಂತ ನಾನು ತಿಳಿಸ್ತೀನಿ. ಯಾಕೆಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಈ ಕಮೆಂಟಲ್ಲಿ ನಿಮ್ಗೆ ಹೇಳಿದ್ದೀನಿ, ಅವರು ಕೇಳ್ತಾ ಇದ್ದಾರೆ ನಿಮಗೆ ಸಿವಿಲ್ ಸ್ಕೋರು ಇಲ್ಲ, ನಿಮಗೆ ಲೋನ್ ಕೊಡಲ್ಲ ಅಂತ ಅವ್ರು ಕ್ಲಿಯರಾಗಿ ತಿಳಿಸಿದ್ದಾರೆ. ಅವ್ರ ಥರ ಇಂಥ ಸುಮಾರು ಜನ ಇದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ, ಸಾಕಷ್ಟು ಜನ ಇದ್ದಾರೆ. 1 BHK ಫ್ಲ್ಯಾಟಲ್ಲಿ ಬಡವರೇ ಇರೋದ್ರಿಂದ ಒಬ್ರಿಗೆ ಈ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಸಿವಿಲ್ ಸ್ಕೋರ್ ಇರುತ್ತೆ, ಅವ್ರಿಗೇನೋ ಲೋನ್ ಸಿಕ್ಕಿಬಿಡುತ್ತೆ, ಅವ್ರ ಮನೆ ಸಿಗುತ್ತೆ. ಇಲ್ಲಿ ಸಿವಿಲ್ ಸ್ಕೋರ್ ಇಲ್ದವ್ರು ಏನು ಮಾಡ್ತಾರೆ? ಇತ್ತ ಅವ್ರ ಹತ್ರ ಹಣ ಕಟ್ಟೋಕ್ಕೆ ಕ್ಯಾಶ್ ಹಣ ಇಲ್ಲ, ಇತ್ತ ಬ್ಯಾಂಕ್ ಲೋನು ಆಯ್ತಲ್ಲ, ಇವ್ರು ಏನು ಮಾಡಬೇಕು? ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೊಬೇಕು. ಇಲ್ಲಿ ಯಾರ್ಯಾರಿಗೆ ಬ್ಯಾಂಕ್ ಲೋನು ಸಿಗ್ತಾ ಇಲ್ವಾ ಅವರು ದಯವಿಟ್ಟು ಸರ್ಕಾರನೇ ಮುಂದೆ ಬಂದು ಅವ್ರಿಗೆ ಬ್ಯಾಂಕ್ ಲೋನ್ ಕೊಡಿಸಿ, ಮನೆ ಕೊಡಿಸಿ. ನಿಮ್ಮ ಬಡವರ ಮನೆ ಕನಸಿನ ಮನೆ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ಈಗ ವಸತಿ ಸಚಿವರಾದ ಜಮೀರ್ ಅಹಮದ್ ಅವರು ಬಡವರು ಕಟ್ಟಲ್ಲ ಅಂತ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ವಸತಿ ಸಚಿವರಾಗಿರ್ಬೋದು, ಸಾಕಷ್ಟು ಇಲ್ಲಿ ಅಲ್ಲಿ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಬ್ಯಾಂಕ್ ಲೋನ್ ಹೋದಾಗ ಆಗಿರೋರ್ಗೆ ಏನೋ ಖುಷಿ, ಬ್ಯಾಂಕ್ ಲೋನ್ ತಗೊಂತಾರೆ ಅಥವಾ ಮನೆಗಳು ಅವ್ರು ಹೋಗ್ತಾರೆ. ಸುಮ್ಮನೆ ಸುಮಾರು ಜನ ಇಂಟ್ರೆಸ್ಟ್ ಜಾಸ್ತಿ ಅಂತಾರೆ. ಈ ಥರ ಸಮಸ್ಯೆಗಳು ಇಲ್ಲಿ ಜಾಸ್ತಿ ಆಗ್ತವೆ. ಬ್ಯಾಂಕ್ ಲೋನ್ ಸಿಕ್ಕಿದ್ರೆ ಓಕೆ, ಬ್ಯಾಂಕ್ ಲೋನ್ ಸಿಗ್ದಿಲ್ದವ್ರಿಗೆ ಸಿವಿಲ್ ಸ್ಕೋರ್ ಇಲ್ಲ, ಅವ್ರಿಗೆ ಇತ್ತ ಮನೆ ಇಲ್ಲ, ಇತ್ತ ಅವ್ರಿಗೆ ದುಡ್ಡು ಕಟ್ಟೋಕ್ಕೆ ಹಣ ಇಲ್ಲ, ಈ ಥರ ಆಗ್ಬಿಡುತ್ತೆ. ಬ್ಯಾಂಕ್ ಲೋನ್ ಇಲ್ಲ, ಇತ್ತ ಇವ್ರ ಹತ್ರ ದುಡ್ಡು ಕಟ್ಟೋಕ್ಕೂ ಇಲ್ಲ, ಇವ್ರ ಮನೆ ತಗೊಬೇಕು ಅಂತ ಇವ್ರ ಕನಸಾಗಿರುತ್ತೆ, ಆ ಕನಸು ಹಂಗೆ ಉಳಿದ್ಬಿಡುತ್ತೆ. ದಯವಿಟ್ಟು ಸರ್ಕಾರ ಇದು ಏನು ಕಾಂಗ್ರೆಸ್ ಸರ್ಕಾರ ಇದೆಯೋ ಇದ್ರ ಬಗ್ಗೆ ಒಂದು ಸ್ವಲ್ಪ ವಸತಿ ಸಚಿವರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ದಯವಿಟ್ಟು ಈ ಕಡೆ ಸ್ವಲ್ಪ ಗಮನ ಹರಿಸಿ. ಎಲ್ಲರಿಗೂ ಸಿವಿಲ್ ಸ್ಕೋರ್ ಇರಲಿ ಬಿಡಲಿ, ಅವ್ರಿಗೆ ದಯವಿಟ್ಟು ಲೋನ್ಗಳು ನೀವು ಕೊಡಿ, ಸರ್ಕಾರದಿಂದಲೇ ಕೊಡಿಸಿ. ಯಾಕೆಂದರೆ ನೀವು ಸರ್ಕಾರ ಮನೆ ಕಟ್ಟಿ ಬಡವ್ರಿಗೆ ಅಂತ ನೀವು ಮೀಸಲಿಟ್ಟಿರುವಂಥ 1 BHK ಫ್ಲ್ಯಾಟ್ಗಳು ಈಗ ಕೊಡ್ತಾಯಿದ್ದೀರಾ, ಬಡವರಿಗೆ ಒಳ್ಳೆಯ ಕೆಲಸನೇ ಮಾಡ್ತಾಯಿದ್ದೀರಾ. ಇದು ಸಿವಿಲ್ ಸ್ಕೋರ್ ಇಲ್ದಾಗೆ ದಯವಿಟ್ಟು ಅವ್ರಿಗೆ ಸಿವಿಲ್ ಸ್ಕೋರು ಇಲ್ದರೂ ಸಹ ಲೋನ್ ಮಾಡಿಸ್ಕೊಡಿ ಸರ್ಕಾರದಿಂದಲೇ ಅಂತ ನಿಮಗೆ ನಾನು ತಿಳಿಸ್ತೀನಿ. ಯಾಕೆಂದರೆ ಬ್ಯಾಂಕಲ್ಲಿ ರೂಲ್ಸ್ ಇದ್ದೇ ಇರುತ್ತೆ, ಈ ಸಿವಿಲ್ ಸ್ಕೋರ್ ಇಲ್ದ ಮೇಲೆ ಕೊಡೋ ರೂಲ್ಸ್ ಇಲ್ಲ. ಇದು ಸರ್ಕಾರದ ರೂಲ್ಸ್, ಬ್ಯಾಂಕ್ RBI ಅವ್ರ ರೂಲ್ಸ್ ಆಗಿರುತ್ತೆ. ಸಿವಿಲ್ ಸ್ಕೋರ್ ಇಷ್ಟಿದ್ರೆ ಇವರಿಗೆ ಲೋನ್ ಕೊಡಬೇಕು ಅಂತ ಇದು RBI rules ಇರುತ್ತೆ. ಹಾಗಾಗಿ ಇಲ್ಲಿ ಅವ್ರಿಗೆ ಲೋನ್ ಕೊಡೋಕ್ಕೆ ಅವರು ಸಿವಿಲ್ ಸ್ಕೋರ್ ನೋಡಿಲ್ಲ ಅಂತಾರೆ. ಈ ಸಿವಿಲ್ ಸ್ಕೋರ್ ಅನ್ನೋದು ಸಾಕಷ್ಟು ಜನ ಇಲ್ಲಿ ಸಿವಿಲ್ ಸ್ಕೋರ್ ಟ್ರಾನ್ಸಾಕ್ಷನ್ ಮಾಡಬೇಕು. ಈಗ ಬರೀ ಬ್ಯಾಂಕು ಓಪನ್ ಮಾಡಿರ್ತಾರೆ, ಏನು ಟ್ರಾನ್ಸಾಕ್ಷನ್ ಮಾಡಿರಲ್ಲ, ಅಥವಾ ಅಕೌಂಟದ ಹಾಕೋದು ತಾಳೋದು ಈ ಥರ ಮಾಡಿರಲ್ಲ, ಕೂಲಿ ಕೆಲಸ ಮಾಡಿರ್ತಾರೆ. ಅವ್ರು ಬ್ಯಾಂಕ್ನಲ್ಲಿ ಅಕೌಂಟಾಗಿ ಎಲ್ಲಿ ದುಡ್ಡು ಹಾಕ್ತಾರೆ, ಕ್ಯಾಶ್ ಕೊಡ್ತಾರೆ. ಹೀಗಾಗಿ ಅವ್ರು ಬ್ಯಾಂಕ್ ಓಪನ್ ಮಾಡಿರ್ತಾರೆ, ಹಂಗೆ ಇರ್ತಾರೆ. ಹಾಗಾಗಿ ಅವ್ರದ್ದು ಸಿವಿಲ್ ಸ್ಕೋರ್ ಕಮ್ಮಿ ಇರುತ್ತೆ.
ಮತ್ತು ಇನ್ನೊಬ್ಬರು ಸಿಬಿಲ್ ಸ್ಕೋರ್ ಇರುತ್ತೆ, ಯಾವುದೋ ಒಂದು ಲೋನ್ ತಗೊಂಡಿರ್ತಾರೆ. ಎಕ್ಸಾಂಪಲ್, ಈಗ ವಾಷಿಂಗ್ ಮಿಷಿನ್ದು ಯಾವುದೋ ಸಣ್ಣ ಪುಟ್ಟ ಲೋನ್ ತಗೊಂಡಿರ್ತಾರೆ. ಅಲ್ಲಿ ಒಂದು ತಿಂಗಳು 2 ತಿಂಗಳು ಹೆಚ್ಚು ಕಮ್ಮಿ ಆದರೆ ಅವರು ಸಹ ಸಿಬಿಲ್ ಸ್ಕೋರ್ ಕಮ್ಮಿ ಆಗುತ್ತೆ ಅಂತ ತೋರಿಸುತ್ತೆ. ಈಗ ಈ ತಿಂಗಳು EMI ಕಟ್ಟೋದು, ನೆಕ್ಸ್ಟ್ ತಿಂಗಳಲ್ಲಿ ನೀವು EMI ಕಟ್ಟಿದ್ರೆ ಅಲ್ಲಿ ನಿಮ್ಗೆ ಎಷ್ಟೋ ಪಾಯಿಂಟ್ಗಳು ಸಿಬಿಲ್ ಸ್ಕೋರ್ ಕಮ್ಮಿ ಆಯ್ತವೆ. ಹಾಗಾಗಿ ಅಲ್ಲೂ ಸಹ ನಿಮಗೆ ಸಿಬಿಲ್ ಸ್ಕೋರ್ ಇಲ್ದಂಗೆ ಆಗುತ್ತೆ. ದಯವಿಟ್ಟು ಇದು ಏನು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಏನು ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat ಬಡ ಜನಗಳಿಗೆ ದಯವಿಟ್ಟು ಇದೊಂದು ಸ್ವಲ್ಪ ಅನುಕೂಲ ಮಾಡಿಕೊಡಿ. ಯಾಕೆಂದರೆ ಈಗ ಫ್ಲ್ಯಾಟ್ಗಳೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ, ಸಾಕಷ್ಟು ಜನ ಫ್ಲ್ಯಾಟ್ಗಳೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ. ಈಗ ಸಾಲ ಕಟ್ಟಿದ್ದಾರೆ, 2 ವರ್ಷ ಆಗಿದೆ, 3 ವರ್ಷ ಆಗಿದೆ. ಇವಾಗ ರೀಸೆಂಟಾಗಿ ಮನೆ ಕೊಡೋಕ್ಕೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಬಟ್ ಆದರೆ ಇಲ್ಲಿ ಬ್ಯಾಂಕ್ಗಳು ಲೋನು ಸಿಕ್ಕಲ್ಲ ಅಂದರೆ ಅವ್ರಿಗೂ ಸಹ ಬೇಜಾರಾಗುತ್ತೆ. ಯಾಕೆಂದರೆ ಇಷ್ಟು ದಿನ 3 ವರ್ಷ ಅವರು 50,000 1 ಲಕ್ಷ ಕಟ್ಟಿರ್ತಾರೆ, ಬೇಜಾರಾಗ್ತಾರೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಮುಂದೆ ಬರಬೇಕು. ಸರ್ಕಾರ ಮುಂದೆ ಬಂದು ಏನೋ ಒಂದು ವ್ಯವಸ್ಥೆ ಮಾಡಿ ಅವ್ರಿಗೆ ಸಿಬಿಲ್ ಸ್ಕೋರ್ ಇಲ್ದಂಥವ್ರಿಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ಳೋಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಅವ್ರಿಗೂ ಒಂದು ಮನೆ, ಕನಸಿನ ಮನೆ ಗೂಡು. ದಯವಿಟ್ಟು ಸರ್ಕಾರದವರು ಇದ್ರ ಬಗ್ಗೆ ಚಿಂತನೆ ಮಾಡಿ ಸಹ ಅವ್ರಿಗೆ ಬಗೆಹರಿಸಿ ಅಂತಲೇ ನಾನು ತಿಳಿಸ್ತೀನಿ. ಆದರೂ ಸಹ ರಾಜೀವ್ ಗಾಂಧಿ ವಸತಿ ನಿಗಮರು ಸಹ ಇದು ಸರ್ಕಾರಕ್ಕೆ ಗಮನ ಹರಿಸ್ಬೇಕಾಗುತ್ತೆ. ಸರ್ಕಾರಕ್ಕೆ ಈ ಥರ ವಿಷಯ ದಯವಿಟ್ಟು ತಿಳಿಸಿ, ಸಿಬಿಲ್ ಸ್ಕೋರ್ ಇಲ್ಲ, ಇಂಥವ್ರಿಗೆ ಮನೆಗಳು ಸಿಗ್ತಾ ಇಲ್ಲ ಅಂತ. ಆ ಡಿಮ್ಯಾಂಡ್ ಲೆಟರ್ಗಳು ಕೊಡ್ತಾ ಇದ್ದಾರೆ ಅಂತ ಬರ್ತಾಯಿದೆ. ಡಿಮ್ಯಾಂಡ್ ಲೆಟರ್ ಅವ್ರು ಕೊಟ್ಟು ಇಂಥ ದಿನ ಲಾಸ್ಟ್ ಡೇಟ್ ಆದಾಗ ಅವ್ರಿಗೂ ಸಹ ಒಂದು ಭಯ ಅಂತ ಇರುತ್ತೆ. ಯಾಕೆಂದರೆ ಇತ್ತ ಬ್ಯಾಂಕ್ ಲೋನ್ ಸಿಬಿಲ್ ಸ್ಕೋರ್ ಇಲ್ಲ ಅಂತ ರಿಜೆಕ್ಟ್ ಆಗ್ತಾಯಿದೆ, ಇತ್ತ ಇವ್ರ ಹತ್ರ ಕ್ಯಾಶ್ ಇಲ್ಲ. ಹಾಗಾಗಿ ಅವ್ರಿಗೂ ಒಂದು ಭಯ ಇರುತ್ತೆ ಮನೆ ಕಳ್ಕೊತೀವಿ ಅಂತ. ಹಂಗಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಸರ್ಕಾರದವರು ಆದಷ್ಟು ಈ ಬಡ ಜನಗಳಿಗೆ ಲೋನ್ ಸಿಗ್ದಲ್ದಿಗೆ ಲೋನ್ ಸಿಗಂಗೆ ಮಾಡಿರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನ ಇಲ್ಲಿ ಕಮೆಂಟಲ್ಲಿ ಅದೇ ವಿಷಯ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾನು ಇದೊಂದು ವೀಡಿಯೋ ಮಾಡಿದ್ದೀನಿ. ಫ್ರೆಂಡ್, ಇನ್ನು ನಮ್ಮ ಚಾನಲ್ ಹೊಸ್ದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಆಗಿ, ಅದೇ ಥರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈ ಸಿಬಿಲ್ ಸ್ಕೋರ್ ಇಲ್ದವ್ರಿಗೆ, ನಾವು ಸಿಬಿಲ್ ಸ್ಕೋರ್ ಇಲ್ದಾಗೆ ನಾವು ಸಿಬಿಲ್ ಸ್ಕೋರ್ ಬರೋಗೆ ಯಾವ ಥರ ಮಾಡಬೇಕು, ಇಲ್ಲಿ ಯಾವುದೇ ಟೆಕ್ನಿಕಲೇ ನಾವು ಸಿಬಿಲ್ ಸ್ಕೋರು ಹೆಚ್ಚಿಗೆ ಮಾಡ್ಕೋಬೇಕು. ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಿಬಿಲ್ ಸ್ಕೋರು ನಾವು ಜಾಸ್ತಿ ಮಾಡಿಸ್ಬೋದು, ನೀವು ಹೆದರ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಖಂಡಿತವಾಗಿ ಸಿಬಿಲ್ ಸ್ಕೋರ್ ರೇಸ್ ಮಾಡೋದು ಅಂದರೆ ನಮಗೆ 300 ಇದೆ, 600, 700, 800 ಯಾವ ಥರ ಮಾಡಬೇಕು, ಅದಕ್ಕೆ ಏನಾರ ಪರಿಹಾರ ಅನ್ನೋದಿದೆಯಾ? ಖಂಡಿತ ಪರಿಹಾರ ಇದೆ. ಅದ್ರ ಬಗ್ಗೆ ಎಲ್ಲ ನಾನು ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ ಮುಂದಿನ ವೀಡಿಯೋದಲ್ಲಿ. ಖಂಡಿತವಾಗಿ ಈ ವಿಡಿಯೋ ನಾನು ತಿಳಿಸ್ತೀನಿ. ಹೊಸದಾಗಿ ವಿಡಿಯೋ ನೋಡುವಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಇದೇ ಥರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಪ್ರತಿಯೊಂದು ಡೀಟೇಲ್ಸು 1 BHK. ಸಾಕಷ್ಟು ಜನ ಇತ್ತೀಚೆಗೆ ಸರ್ ನೀವು ಬರೀ 1 BHK ಹೇಳ್ತಾ ಇದ್ದರೆ, ಮುಂಚೆ 2 BH ಇದು ವಾರಕ್ಕೊಂದು ಸರಿ 2 ಸರಿನಾದರೂ ಹೇಳಿವ್ರಿ, ಇತ್ತೀಚೆಗೆ 2 BH ಇದೆ ನೀವು ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ, ದಯವಿಟ್ಟು ಅದು ಇನ್ಫಾರ್ಮೇಷನ್ ಕೊಡಿ ಅಂತಲೂ ಕೇಳ್ತೀರಾ.
ಖಂಡಿತವಾಗಿ ನಾನು 2 BHದು ಇನ್ಫಾರ್ಮೇಷನ್ ನಾನು ಕೊಡ್ತೀನಿ ಇನ್ನು ಮುಂದೆ ಅಂತ ಹೇಳ್ತಾ, ಈ ಸದ್ಯಕ್ಕೆ ಏನು ನಿಮಗೆ ತಿಳಿಸಿದ್ನೋ ಸಿಬಿಲ್ ಸ್ಕೋರ್ದು, ಅದನ್ನೆಷ್ಟು ಸಿಬಿಲ್ ಸ್ಕೋರ್ ಇಲ್ದರು ಯಾವ ಥರ ಆ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೋಬೇಕು ಅಂತ ನಿಮಗೆ ಆ ವಿಷಯ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಬ್ಬರು ಸಾಕಷ್ಟು ಜನ ಬೇಜಾರು ಮಾಡ್ಕೋಬೇಡಿ, 1 BHK flat ಬಗ್ಗೆ ವಿಡಿಯೋ ಮಾಡಿ ಸರ್, ನೆಲಗುಳಿದಾಗಿರ್ಬೋದು, ಬಿದ್ರಳ್ಳಿದು ಎ ಬ್ಲಾಕ್ ಆಗಿರ್ಬೋದು, ಈತ ನೆಲಗುಳಿದು ಯಾವುದೋ C B block, A block ಕೇಳ್ತಾ ಇದ್ದೀರಾ. ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದೀರಾ. ನಾನು ವಿಸಿಟ್ ಮಾಡ್ತೀನಿ ಸಾದೇನಹಳ್ಳಿದು, ಸುಮಾರು ಜನ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಎಲ್ಲ ಡೀಟೇಲ್ಸು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ಸಹ ನಾನಾ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಖಂಡಿತವಾಗಿ ಇನ್ನು ಮುಂದೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹೊಸ್ದಾಗಿ ವಿಡಿಯೋ ನೋಡೋಂಥವ್ರು ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಖಂಡಿತವಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.